ಅದರಲ್ಲಿ 387 ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಮಾಡಿದ್ದೇವೆ ಮತ್ತು ವಲ್ನರಬಲ್ 11 ಪೋಲಿಂಗ್ ಸ್ಟೇಷನ್ಸ್ ಅಂತ ಮಾಡಿದ್ದೇವೆ. ಒಟ್ಟು ಮತದಾರರು ದಿನಾಂಕ 10/4 ಅಂದರೆ ಈ ದಿವಸಕ್ಕೆ ಮತದಾರ ಪಟ್ಟಿಯಲ್ಲಿ 17,06,169 ಮತದಾರರು ಇದ್ದಾರೆ. ಅದರ ಜೊತೆಗೆ ಯುವ ಮತದಾರರು 42,851 ಜನರಿದ್ದಾರೆ. ನಿನ್ನೆಯವರೆಗೆ, ಅಂದರೆ 9ನೇ ತಾರೀಕಿನವರೆಗೆ ಫಾರ್ಮ್ 6ನ್ನು ಸಲ್ಲಿಸಲು ಅವಕಾಶ ಇತ್ತು. ನಿನ್ನೆವರೆಗೆ ಏನು ಸಲ್ಲಿಸಿದ್ದಾರೆ ಅವುಗಳನ್ನು ನಾವು ನೆಕ್ಸ್ಟ್ 10 ಡೇಸ್ ಒಳಗಡೆ, ಅಂದರೆ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ 19ನೇ ತಾರೀಕು ಒಳಗಡೆ ಪ್ರೊಸೆಸ್ಸನ್ನು ಮಾಡಿ ಅವುಗಳನ್ನು ಮತದಾರ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸ್ತೇವೆ. ಒಟ್ಟು 35,205 ಹೊಸ ಎಪಿಕ್ ಕಾರ್ಡ್ಗಳು ಬಂದಿದ್ದು ಅಂಚೆ ಮುಖಾಂತರ ಅವರಿಗೆಲ್ಲರೂ ಕೂಡ ತಲುಪಿಸಿದ್ದೇವೆ. ಇಲ್ಲಿವರೆಗೂ ನಮ್ಮ ಜಿಲ್ಲೆಯಲ್ಲಿ FST, SST ಮತ್ತು ಪೊಲೀಸ್ ಇಲಾಖೆ, ಕಮರ್ಷಿಯಲ್ ಟ್ಯಾಕ್ಸ್ ಅವರೆಲ್ಲರ ಸಹಯೋಗದೊಂದಿಗೆ 1,81,26,926 ರೂಗಳಷ್ಟು ನಗದು ಮತ್ತು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. 290 FIRಗಳನ್ನು ದಾಖಲು ಮಾಡಲಾಗಿದೆ. ಆಮೇಲೆ ಈಗಾಗಲೇ ಅಂಚೆ ಮತದಾನ ಪತ್ರಕ್ಕೆ ನಾವು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದೇವೆ. 85 ವರ್ಷ ತುಂಬಿದವರಿಗೆ ಮತ್ತು 40% ಇದಕ್ಕಿಂತ ಜಾಸ್ತಿ ಇರುವಂತಹ ವಿಕಲಚೇತನರಿಗೆ ಹೋಮ್ ವೋಟಿಂಗ್, ಮನೆಯಲ್ಲೇ ಮತದಾನ ಮಾಡೋದಕ್ಕೆ ಅವಕಾಶ ಇದೆ. ಅವರೆಲ್ಲರೂ ಕೂಡ 12D ನೋಟಿಸನ್ನು ಕೊಟ್ಟಿದ್ದು, 85 ವರ್ಷ ಮೀರಿದ ಒಟ್ಟು 1,473ರಷ್ಟು ಜನರು ನಾವು ಮನೆಯಲ್ಲೇ ಮತದಾನ ಮಾಡ್ತೇವೆ ಅಂತ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ವಿಕಲಚೇತನರು ಒಟ್ಟು 876 ಜನರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಅಗತ್ಯ ಸೇವೆಯಲ್ಲಿ ಇರುವಂಥವ್ರು, ಒಟ್ಟು ಚುನಾವಣಾ ಆಯೋಗ 16 ಸೇವೆಗಳನ್ನು ಅಗತ್ಯ ಸೇವೆಗಳು ಅಂತ ನೋಟಿಫೈ ಮಾಡಿತ್ತು. ಉದಾಹರಣೆಗೆ ವೈದ್ಯಕೀಯ ಸೇವೆ ಇರ್ಬೋದು, ರೈಲ್ವೆ ಇರ್ಬೋದು, BSNL ಇರ್ಬೋದು, ಟ್ರಾಫಿಕಲ್ಲಿ ಕೆಲಸ ಮಾಡ್ತಿರುವಂಥ ಪೊಲೀಸರು ಇರ್ಬೋದು, ಕಂಟ್ರೋಲ್ ರೂಮಲ್ಲಿ ಮಾಡ್ತಿರುವಂಥವ್ರು ಇರ್ಬೋದು. ಅವರಲ್ಲಿ ಒಟ್ಟು ನಾವು ಇಲ್ಲಿಯವರೆಗೂ ಕೂಡ 550 ಬೇರೆ ಜಿಲ್ಲೆಯಿಂದ ತೆಗೆಸ್ಕೊಂಡಿದ್ದೇವೆ. ನಮ್ಮ ಜಿಲ್ಲೆಯಿಂದ 375 ಮತ್ತು ನಮ್ಮ ಜಿಲ್ಲೆಯಿಂದ ಹೊರಗಡೆ ಹೋಗ್ತಾ ಇರೋರು ಒಟ್ಟು 440 ಜನರು ನಾವು ಅಗತ್ಯ ಸೇವೆಯಲ್ಲಿ ವೋಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉಳಿದ ನಮ್ಮಲ್ಲಿ ಒಟ್ಟು 9,192ರಷ್ಟು ಅಧಿಕಾರಿಗಳು ವಿವಿಧ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. PRO ಆಗಿರ್ಬೋದು, APRO ಆಗಿರ್ಬೋದು, ಪೋಲಿಂಗ್ ಆಫೀಸರ್ಸ್ 1, 2, 3 ಆಗಿರ್ಬೋದು. ಸೊ ಅವರಿಗೆ ನಾವು ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್ ಅಂತ ಕೊಡ್ತೇವೆ. ಯಾರು ದಾವಣಗೆರೆಯಲ್ಲೇ ಅವ್ರ ಮತದಾರ ಪಟ್ಟಿಯಲ್ಲಿ ಹೆಸರಿದೆ ಅವರಿಗೆ EDC ಅಂತ ಕೊಡ್ತೇವೆ. ಅವರು ಆ ದಿವಸ ಯಾವುದೇ ಮತ ಗಟ್ಟೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಮತದಾನವನ್ನು ಮಾಡ್ಬೋದಾಗಿರುತ್ತೆ. ಆಮೇಲೆ ಚುನಾವಣಾ ಆಯೋಗ FST, SST.